ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಎಸ್ಡಿಆರ್ ನಿರ್ದೇಶನದ ರವಿ ಶಿರೂರು, ನವಿಷ್ಕಾ ಪಾಟೀಲ್, ಅನುರಾಧ ಜಗ್ಗಪ್ಪ ಅಭಿನಯಿಸಿರುವ simha guhe ಚಿತ್ರದ ಆಡಿಯೋ ಬಿಡುಗಡೆ ಸಮಾರಂಭವು ರೇಣುಕಾಂಬ ಸ್ಟುಡಿಯೋ ಮಲ್ಲೇಶ್ವರಂನಲ್ಲಿ ನಡೆಯಿತು.
ಒಂದು ಚಿಕ್ಕ ಪ್ರಯತ್ನ ಮತ್ತು ಎರಡನೇ ಪ್ರಯತ್ನ, ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಚಿಕ್ಕ ಪುಟ್ಟ ತಪ್ಪುಗಳು ಡೆಫಿನೆಟ್ಲಿ ಇರುತ್ತೆ ಯಾವುದೋ ಒಂದು ಪ್ರಯತ್ನದಲ್ಲಿ. ಆ, ಚಿಕ್ಕ ಪುಟ್ಟ ತಪ್ಪುಗಳನ್ನ ಹೊಟ್ಟೆಲಿ ಹಾಕ್ಕೊಂಡು ಸ್ವಲ್ಪ ಒಳ್ಳೇದಿದ್ರೆ ಬರ್ದ್ಬಿಡಿ ಸರ್. Thank you.
ಮಾಧ್ಯಮ, ಪ್ರಿಂಟ್ ಮಾಡಿ ಪ್ರಿಂಟ್ ಮಾಧ್ಯಮ ಎಲ್ಲರಿಗೂ ನಮಸ್ಕಾರಗಳು. ಸೊ ಇದು ನನ್ನ ಮೂರನೇ ಚಿತ್ರ. ಸಮರ್ಥ ಏಯ್ಟೀನಲ್ಲಿ ರಿಲೀಸ್ ಆಯಿತು. ಇದಾದಮೇಲೆ ಒಂದು ತಾಜಾ ಅಂತ ಒಂದು ಸಿನಿಮಾ ಮಾಡಿದ್ದೀವಿ. ಸೊ ಈಗ simha guhe ಅಂತ ಒಂದು ಸಿನಿಮಾ.
ಸುಮಾರು ವರ್ಷಗಳ ಮುಂಚೆ ಫ್ರೆಂಡ್ಸ್ ಆಗಿದ್ದೀವಿ. ಅವ್ರ ಪಿಕ್ಚರ್ ಫಸ್ಟ್ ಪಿಕ್ಚರ್ ಬಂದ ತಕ್ಷಣ, ಗಗನ ಚುಕ್ಕಿಯಿಂದ ಪಿಕ್ಚರ್ ಆಗಿದೆ. ಆ ಪಿಕ್ಚರ್ ಬಂದ ತಕ್ಷಣನೇ ಅವ್ರು ಬಂದು ನನ್ನ ಕಾಂಟ್ಯಾಕ್ಟ್ ಮಾಡಿದರು, ಒಂದು ಪಿಕ್ಚರ್ ಮಾಡೋಣ ಬನ್ನಿ ಸರ್ ಅಂತ. ಆ್ಯಕ್ಚುಲಿ ಒಂದು ಕ್ಯಾಮ್ರಾಮನ್ ಡೈರೆಕ್ಟರ್ ಥರ ಇಲ್ಲ, ನಾವು ಒಂದು ಅಣ್ಣ ತಮ್ಮ ಥರ ಮಾಡ್ತಾಯಿದ್ವಿ. ಪ್ರೊಡ್ಯೂಸರು ನಮ್ಗೆ ಪರಿಚಯ ಇಲ್ಲ, ಸಾರ್ಗೆ ಪರಿಚಯ. ಅವ್ರು ಇಲ್ಲಿಲ್ಲ, ಆಸ್ಟ್ರೇಲಿಯಲ್ಲಿದ್ದಾರೆ. ಅವರು ಶೂಟಿಂಗ್ ಇರುವಾಗ ಬರ್ತಾರೆ, ಮಾಡ್ಕೊಂಡು ಹೋಗ್ತಾರೆ. ಬಟ್.
ಸೈ ಎಸ್ ಎ ಐ ಅಂತ ಹಾಕಿದ್ದಾರೆ, ಎಸ್ ವೈ ಇ ಅದು ಸೈ. ಸೈ ಅಂತ ಒಂದು ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ವಿನ್ ಆಗಿದ್ದಕ್ಕೆ ನನಗೆ ಅವತ್ತಿಂದ ಸೈ ರಮೇಶ್ ಅಂತ ಹೆಸರು ಬಂತು. ಆ್ಯಕ್ಚುಲಿ ಕುಣಿಯೋಣ ಬಾರ ಈ ಥರ ಮಾಧ್ಯಮಗಳಲ್ಲಿ ನಾನು ಟಿ ವಿ ಮಾಧ್ಯಮದಲ್ಲಿ ಕೊರಿಯೋಗ್ರಫರ್ ಆಗಿ ಕೆಲಸ ಮಾಡ್ತಿದ್ದೆ. ತುಂಬ ಒಂದು ಟ್ವೆಂಟಿ ಇಯರ್ಸ್ ನಾನು ಮಾಸ್ಟರ್ ಕಾರ್ಡ್ಗೋಸ್ಕರ ತುಂಬ ಕಷ್ಟ ಬಿದ್ದಿದೆ. ಫಸ್ಟ್ ಟೈಮ್ ನಾನು ಮಾಸ್ಟರ್ ಕಾರ್ಡ್ ಸಿಕ್ಕಿದ್ದಾಗ ನನಗೆ ಅದನ್ನು ಗುರುತಿಸಿ ಚಾನ್ಸ್ ಕೊಟ್ಟವರು ಗೋವಿಂದರಾಜ್ ಸರ್. ಅವ್ರಿಗೆ ನಾನು ಆಭಾರಿಯಾಗಿರ್ತೀನಿ ಯಾವಾಗಿದ್ರು.
ನಮಸ್ಕಾರ ಎಲ್ರಿಗೂ. ಬಹಳ ಸಂತೋಷ ಆಯಿತು ಇವತ್ತು ಈ ಒಂದು ಹಾಡನ್ನು ನೋಡಿ. ಒಂದು ಸಾಹಿತ್ಯದ ಜೊತೆಯಲ್ಲಿತ್ತು ಒಂದು ಚಿತ್ರೀಕರಣ ನೋಡೋದು, ಇಡೀ ಒಂದು ಹಾಡನ್ನು ನೋಡೋದು. ಈಗಾಗಲೇ ಈ ಸಿನಿಮಾ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾವು ಕೇಳಿದ್ವು. ಈ ಸಿನಿಮಾ ಶೀರ್ಷಿಕೆ simha guhe, ಇದು ಯಾಕೆ ಅನ್ನೋದು ನಮ್ಮ ಪತ್ರಕರ್ತ ಮಿತ್ರರು ಕೇಳಿದ್ರು, ಅದಕ್ಕೆ ಉತ್ತರನೂ ಸಿಕ್ತು. ನಾನು ಯಾಕೆ ಬಂದಿದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಾಯಿತು. ತುಂಬ ಹುಚ್ಚು ಅಭಿಮಾನಿ ಅಂತೆ ನಮ್ಮ ನಿರ್ಮಾಪಕರು, ನಮ್ಮ ನಾಯಕ ನಟರು. ಅದಕ್ಕೆ ಅವ್ರು ಹೇಳಿದ್ರು, ಸರ್ ಅವ್ರ ಮನೆ ಮೇಲೂ simha guhe ಅಂತ ಬರ್ಕೊಂಡಿದ್ದಾರೆ ಸರ್, ಅವ್ರ ಕಾರ್ ಮೇಲೂ ಇದೆ, ಅವರು ಅಪ್ಪ ಅಂತಂದರೆ ಬಹಳ, ವಿಷ್ಣುವರ್ಧನ್ ಅವರು ಅಂತಂದರೆ ಬಹಳ ಅವ್ರಿಗೆ ಪಂಚಪ್ರಾಣ ಸರ್, ದಯವಿಟ್ಟು ತಾವು ಬರಲೇಬೇಕು ಅಂತ ಹೇಳಿದ್ರು.
ಅನಿರುದ್ಧ ಅವರು ಬಂದಿದ್ದು ಬಹಳ ಖುಷಿ ಆಯ್ತು. ಯಾಕಂದರೆ simha guhe ಟೈಟ್ಲಿಗೂ ಸಿಂಹದ ಗುಹೆಯಲ್ಲಿ ಹುಟ್ಟಿದಂಥ ಒಂದು ಮರಿಸಿಂಹ ಇವತ್ತು ಅವರು ಅವರ ಅಪ್ಪ ಅವರ ತರಹ ಬಹಳ ಜನಪ್ರಿಯತೆಯನ್ನು ಪಡೆದಿದ್ದಾರೆ.
ಅವರು ಬಂದು ಶುಭ ಹಾರೈಸಿದ್ದು. ಹಾಗೆ ಸುನೀಲ್ ಅವರು ಮೊನ್ನೆಯಷ್ಟೇ ಒಂದು ಯಶಸ್ವಿ ಕ್ರಿಕೆಟ್ ಟೂರ್ನಮೆಂಟನ್ನು ನಡೆಸಿದ್ದಾರೆ. ಮಹೇಂದ್ರ ಕ್ಯಾಮ್ರಾಮನ್ ಬಗ್ಗೆ ಹೇಳಲೇಬೇಕು, ಅವರಿದ್ಮೇಲೆ.
simha guhe ಚಿತ್ರ ಶುರುವಾದಾಗ ಆ್ಯಕ್ಚುಲಿ ಮ್ಯೂಸಿಕ್ ಡೈರೆಕ್ಟರ್ ನಾನಿರಲಿಲ್ಲ. ಸೊ ಈ ಹಿಂದೆ ಎರಡು ಚಿತ್ರ ಸಮರ್ಥ ಮತ್ತು ತಾಜಾ ಅಂತ ಒಂದು ಸಿನಿಮಾ ಮಾಡಿದರು. ಆಗಲೂ ಅದಕ್ಕೂ ನಾನಿರಲಿಲ್ಲ. ಆಮೇಲೆ ಸಮರ್ಥ ಅರ್ಧ ಆದಮೇಲೆ ಬಂದು ನೀವು <laughs> ರೀ ರೆಕಾರ್ಡಿಂಗ್ ಮಾಡ್ಬೇಕಂದ್ರು. ಓಕೆ ಸರ್ ಮಾಡೋಣ ಆಯಿತು. ತಾಜಾನೂ ಅಷ್ಟೇ, ಅರ್ಧ ಆದಮೇಲೆ ಬಂದು ರೀ ರೆಕಾರ್ಡಿಂಗ್ ಮಾಡ್ಬೇಕಂದ್ರು. ಆಯಿತು ಸರ್ ಮಾಡೋಣ. ಈ ಸಿನಿಮಾದಲ್ಲೂ ರೀ ರೆಕಾರ್ಡಿಂಗ್ ಬಂದಿದ್ರ ಸರ್ ಅಂದೆ. ಇಲ್ಲ ಸರ್, ಈ ಸರಿ ಈ ಸಿನಿಮಾ ಪೂರ್ಣ ಪ್ರಮಾಣ ನೀವೇ ಸಾಂಗ್ಸು ರೀ ರೆಕಾರ್ಡಿಂಗ್ ಎರಡು ನೀವೇ ಮಾಡಿ ಅಂದರು. ಸರಿ ಸರ್, thank you. ನಮ್ಮ ರವಿ ಸರ್ಗೆ ಮತ್ತು ನಮ್ಮ ಕೃಷ್ಣ ಸರ್ಗೆ ಮತ್ತು ನಮ್ಮ ಗೋವಿಂದರಾಜ್ ಸರ್ಗೆ thanks ಹೇಳ್ತೀನಿ, ಯಾಕೆ ಇದೊಂದು ಅವಕಾಶ ಮಾಡಿಕೊಟ್ಟು.
ಕೂತ್ಕೊಂಡು ಒಂಥರ ರೂಢಿನೇ ಇಲ್ಲ. ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ಆ, ನಾನು ನಿವಿಷ್ಕಾ ಪಾಟೀಲ್ ಮಾತಾಡ್ತಾ ಇರೋದು. ಆ, ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರೋ ಬಂದಿರುವಂಥ ಎಲ್ಲ ಮಾಧ್ಯಮ ವರ್ಗದವ್ರಿಗೆ ಮತ್ತು ನಮ್ಮ ಎಲ್ಲ simha guhe ಟೀಮ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮೂವಿ ಸಾಂಗ್ ನೋಡ್ತಾ ನೋಡ್ತಾ ಒಂಥರ ಹಳೇ ನೆನಪುಗಳು ಹಂಗೆ ಮುಂದ್ಗಡೆ ರಪ್ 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 ಅಂತ ಪಾಸ್ ಆಗಿಬಿಡ್ತು. Almost four five four years ಆಯಿತು ಅನಿಸುತ್ತೆ. ನನ್ನ ಫಸ್ಟ್ ಪ್ರಾಜೆಕ್ಟ್ ಇದು. ಆ, ಆ ಟೈಮಲ್ಲಿ ಸೀರಿಯಲ್ ಮಾಡ್ತಾ ಇದ್ದೆ.
ನಮಸ್ಕಾರ, ನಾನು ಅನುರಾಧ ಮಾತಾಡ್ತಾ ಇರೋದು. ನನ್ನ ಬಗ್ಗೆ ಹೇಳ್ಕೊಳ್ಳೋದು ಅಂದರೆ, ನಾನು ಆ್ಯಕ್ಚುಲಿ ಪ್ರೊಫೆಷ್ನಲ್ ಡ್ಯಾನ್ಸರ್. ನಾನು ನನಗೆ ಗುರುತಿಸಿ ಇಲ್ಲಿ ತನಕ ನನ್ನ ಕರ್ಕೊಂಡು ಬಂದು ನಿಂತಿರೋದು ಫಸ್ಟ್ ನಮ್ಮ ಮಾಸ್ಟರ್, ನಮ್ಮ ಗುರುಗಳು ಅಲ್ಲಿ ಕೂತಿದ್ದಾರೆ ಅವರೇ. ಆಮೇಲೆ ಇಲ್ಲಿ ತನಕ ನಾನು ಒಂದು ಆರೇಳು ಸಿನಿಮಾ ಸಣ್ಣ ಪುಟ್ಟ ಕ್ಯಾರೆಕ್ಟರ್ ಮಾಡಿದ್ದೀನಿ. ಇದೇ ಫಸ್ಟ್ ನಾನು ಲೀಡಾಗಿ ಮಾಡ್ತಾ ಇರೋದು, ಸೆಕೆಂಡ್ ಲೀಡ್.
ಈ ಚಿತ್ರದಲ್ಲಿ ಅವಕಾಶ ಮಾಡಿಕೊಟ್ಟ ಗೋವಿಂದರಾಜ್ ಸರ್ಗೆ ಮತ್ತು ಸತೀಶ್ ಸರ್ಗೆ ಎಲ್ರಿಗೂ ನಾನು ತುಂಬ ಚಿರಋಣಿ ಆಗಿರ್ತೀನಿ. ಗೋವಿಂದರಾಜ್ ಸರ್ ಜೊತೆ ಇದು ಎರಡನೇ ಮೂವಿ. ಮುಂಚೆ ಗ- ಗ- ಗಗನಚುಕ್ಕಿ ಅನ್ನೋ ಮೂವಿಗೆ ಸಾಹಿತ್ಯ ಬರೆದಿದ್ದೆ. ಆಮೇಲೆ ಸರ್ ಸಾಂಗ್ ಬರ್ಕೊಡಿ ಅಂದರು, ಟ್ಯೂನ್ ಕಳಿಸಿದ್ರು. ಕೇಳಿಸಿದ ತಕ್ಷಣ ತುಂಬಾ ಇಷ್ಟ ಆಯ್ತು ಸರ್. ಇತ್ತೀಚೆಗೆ ಬಂದಿರೋ ನಾನು ಬರೆದಿರೋ ಒಂದು ಮೆಲೋಡಿ ಹಾಡುಗಳಲ್ಲಿ ಈ ಹಾಡು ನನಗೆ ತುಂಬಾ ಬಹಳ ಮನಸ್ಸಿಗೆ ಹತ್ರವಾಗಿರ್ತಕ್ಕಂಥ ಹಾಡು ಅಂತ ಹೇಳ್ತೀನಿ. ಆ, ಇದ್ರದ್ದು ವಿಶೇಷನೂ ಇದೆ. ಈ ಸಾಂಗ್ ಬರಿಬೇಕಾದ್ರೆ ಪ್ರೇರಣೆ ನನ್ನ ವೈಫೇ. ಯಾಕೆಂದ್ರೆ ಅವು ಯಾವಾಗಲೂ ದೂರಾಳು, ನೀನು ಎಲ್ರ ಬಗ್ಗೆಲ್ಲೂ ಬರೀತೀರಿ ನೀವು, ನಮ್ಮ ಬಗ್ಗೆ ಏನು ಬರೆಯಕ್ಲ ಅಂತ. ಆ ಟೈಮಲ್ಲಿ ಮನ್ಸ್ಕೊಂಡ್ಬಿಟ್ಟಿದ್ರು. ಆಮೇಲೆ ನಾನು ನನ್ನ ಪಾಡಿಗೆ ನಾನು ಗುನುಗ್ತಾ ಇದ್ದೆ, ಬರೀತಾ ಇದ್ದೆ. ನನ್ನ ಮಗಳು ಕೇಳಿದ್ಲು, ಪಾಪ ಭೂಮಿ ಹಾಗೆ ಇದ್ರದ್ದು ಒಂದು ಕ್ವಶನ್ ಕೇಳಿದ್ಲು. ಆಮೇಲೆ ಹೌದಲ್ವ, ಇದನ್ನೆಲ್ಲ ಹೋಲಿಕೆ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ನಾನು ಸ್ಟಾರ್ಟಿಂಗ್ ಎರಡು ಲೈನ್ ಬರೆದೆ, ಅದನ್ನ ಗುನುಗ್ತಲೇ ಇದ್ದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.